ರೈತರ ಪರಿಹಾರ ವಿತರಣೆಗೂ ಹಣಕ್ಕೆ ಬೇಡಿಕೆ, ಶಾಸಕ ಪ್ರಭು ಚವ್ಹಾಣ ಆಕ್ರೋಶ. ಅತಿವೃಷ್ಟಿಯಿಂದ ಬೆಳೆ ನೀರುಪಾಲಾಗಿ ರೈತರು ತೀವ್ರ ಸಂಕಷ್ಟದಲ್ಲಿದ್ದಾರೆ. ಕೆಲ ಗ್ರಾಮ ಲೆಕ್ಕಿಗರು, ಗ್ರಾಮ ಸೇವಕರು ಬೆಳೆ ಸಮೀಕ್ಷೆಗೂ ರೈತರಿಂದ ಹಣ ವಸೂಲಿ ಮಾಡಿರುವುದು ಗಮನಕ್ಕೆ ಬಂದಿದೆ. ಇಂಥವರನ್ನು ವಜಾಗೊಳಿಸಬೇಕೆಂದು ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಚವ್ಹಾಣ ಅವರು ಗಂಭೀರ ಆರೋಪ ಮಾಡಿದರು. ಔರಾದ ತಾಲ್ಲೂಕು ಪಂಚಾಯತ ಕಚೇರಿ ಸಭಾಂಗಣದಲ್ಲಿ ತ್ರೈಮಾಸಿಕ KDP ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಅತಿವೃಷ್ಟಿಯಿಂದ ಕಲ್ಯಾಣ ಕರ್ನಾಟಕ ಭಾಗದಲ್ಲೇ ಔರಾದ ವಿಧಾನಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಹಾನಿಯಾಗಿದೆ. ಎಲ್ಲ ಬೆಳೆಗಳು ನೀರು ಪಾಲಾಗಿದ್ದು ರೈತರು ದಿಕ್ಕು ತೋಚದೆ ಕಂಗಾಲಾಗಿದ್ದಾರೆ. ಇಂತಹದ್ದರಲ್ಲಿ ಕೆಲವೆಡೆ ದುಡ್ಡು ಕೊಟ್ಟ ರೈತರ ಕೃಷಿ ಭೂಮಿಗಳಲ್ಲಿ ಮಾತ್ರ ಬೆಳೆ ಸಮೀಕ್ಷೆ ಮಾಡಿ ಪರಿಹಾರ ಬರುವಂತೆ ಮಾಡಲಾಗಿದೆ. ಉಳಿದವರಿಗೆ ಏನೂ ಸಿಕ್ಕಿಲ್ಲ. ಸಂಕಷ್ಟದಲ್ಲಿರುವ ರೈತರು ಹಣ ಎಲ್ಲಿಂದ ತರುತ್ತಾರೆ? ಮೊದಲೇ ತೊಂದರೆಯಲ್ಲಿರುವ ರೈತರಿಂದ ದುಡ್ಡು ವಸೂಲಿ ಮಾಡಲು ಮನಸ್ಸಾದರೂ ಹೇಗೆ ಬರುತ್ತದೆ? ಕೆಲವು ಇಲಾಖೆಗಳಲ್ಲಿ ಭ್ರಷ್ಟಾಚಾರ ವ್ಯಾಪಕವಾಗಿ ನಡೆಯುತ್ತಿದೆ. ಇವುಗಳಿಗೆ ಕಡಿವಾಣ ಹಾಕಬೇಕೆಂದು ಹೇಳಿದರು. ಹಣ ಪಡೆದು ಹರ್ ಘರ್ ಜಲ್ ಘೋಷಣೆ. ಜಲ ಜೀವನ ಮಿಷನ್ ಯೋಜನೆಯಡಿ ಸಾಕಷ್ಟು ಗ್ರಾಮಗಳಲ್ಲಿ ಕೆಲಸ ಆಗದಿದ್ದರೂ ಪಿಡಿಒಗಳು ಹಾಗೂ ಸಂಬಂಧಿಸಿದ ಅಧಿಕಾರಿಗಳು ಗುತ್ತಿಗೆದಾರರಿಂದ ಹಣ ಪಡೆದು ಕಾಮಗಾರಿ ಪೂರ್ಣಗೊಳ್ಳದಿದ್ದರೂ ಹರ್ ಘರ್ ಜಲ್ ಘೋಷಣೆ ಮಾಡಿಕೊಂಡಿರುವುದು ಗಮನಕ್ಕೆ ಬಂದಿದೆ. ನಾವು ಖುದ್ದಾಗಿ ಭೇಟಿ ನೀಡಿದ್ದೇವೆ. ಕೆಲವೊಂದು ಹೊರತುಪಡಿಸಿ ಎಲ್ಲ ಕಾಮಗಾರಿಗಳು ಅಪೂರ್ಣ ಮತ್ತು ಕಳಪೆಯಾಗಿವೆ. ನನ್ನ ಬಳಿ ಜೆಪಿಎಸ್ ಚಿತ್ರಗಳಿವೆ. ಅಕ್ರಮದಲ್ಲಿ ಭಾಗಿಯಾದವರ ವಿರುದ್ಧ ಕ್ರಮವಾಗಬೇಕು ಎಂದರು. ಸಭೆಯಲ್ಲಿ ಶಾಲಾ ಶಿಕ್ಷಣ, ತೋಟಗಾರಿಕೆ, ಲೋಕೋಪಯೋಗಿ, ಪಂಚಾಯತ ರಾಜ್, ಆರೋಗ್ಯ, ಜೆಸ್ಕಾಂ, ಸಣ್ಣ ನೀರಾವರಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ, ಪಿಎಂಜಿಎಸ್ವೈ, ಆಹಾರ ಮತ್ತು ನಾಗರಿಕ ಸರಬರಾಜು, ಅರಣ್ಯ, ಪಟ್ಟಣ ಪಂಚಾಯಿತಿ ಸೇರಿದಂತೆ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಲಾಯಿತು. ಸಭೆಯಲ್ಲಿ ತಾಲ್ಲೂಕು ಪಂಚಾಯತ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಕಿರಣ ಪಾಟೀಲ, ಹಣಮಂತರಾವ ಕೋಟಗೆ, ತಹಸೀಲ್ದಾರರಾದ ಮಹೇಶ ಪಾಟೀಲ, ಅಮಿತಕುಮಾರ ಕುಲಕರ್ಣಿ ಸೇರಿದಂತೆ ವಿವಿಧ ಇಲಾಖೆಗಳ ತಾಲ್ಲೂಕು ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಕೇಂದ್ರ ಆಗಲಿ ರಾಜ್ಯ ಆಗಲಿ ಏನು ಇನ್ಶೂರೆನ್ಸ್ ಇದೆ, ಹೆಲ್ತ್ ಇನ್ಶೂರೆನ್ಸ್ ಎಲ್ಲ ನಮ್ದು ಬರಬೇಕು. ಇಲ್ಲ ಅಂದ್ರೆ ನಾವು ಇನ್ಶೂರೆನ್ಸ್ ಕಂಪನಿಗೆ ಬಿಡಲ್ಲ, ಮಾರಾಟ ಇರ್ತೀವಿ. ಆಮೇಲೆ ನಮ್ದು ಲಿಸ್ಟ್ ಬೇಕು. ಎಲ್ಲಿ ಪೈಪ್ಲೈನ್ ಯಾವ ಗರ್ಭದಲ್ಲಿ ಯಾಕೆ ಯಾವ ಮಾಡಿದ್ರಿ? ರಾಜ್ಯದ ಮೀನಿಂಗ್ ಏನು? ಗರ್ಗರ್ ಜನ ಮೀನಿಂಗ್ ಏನು? ಈ ಅವರ ಯಾವ ರೂಪ ನೋಡಿ, ಪೈಪ್ ಎಲ್ಲಿ ಇದೆ, ತುಟ್ಟಿ ಎಲ್ಲಿದೆ, GPS ಹುಡ್ಕೋಬೇಕು. ಅಲ್ಲಿ ಗರ್ಗರ್ ಹೇಳ್ತಾರೆ.
ಮನೆ ಮನೆ ನಳ ಬರೋದು ಬುಕ್ಲೆಟ್ ಅದ ಸರ್ ಮಾಡಿದ್ದು.
ಆ?
ಬುಕ್ಲೆಟ್ ಅದ ಸ್ವಲ್ಪ ಮನೆ ನಳ.
ಈ ಬುಕ್ಲೆಟ್ ಸುಳ್ಳ?
ಈಗ ಅವ್ರು ಸಣ್ಣ ಪುಟ್ಟ ಸರಿ ಮಾಡಕ್ಕೆ.
ಈ ಸಣ್ಣ ಪುಟ್ಟ, ಈ ಸಣ್ಣ ನೋಡ್ರಿ, ಗರ್ಗರ್ ಪೂರ್ತಿ ಆಗಿ ಮಾಡೋದು ಹ್ಯಾಂಡಲ್ ಮಾಡಬೇಕು. ಗರ್ಗರ್ ಪೂರ್ತಿ ಕನೆಕ್ಷನ್ ಫಾರ್ ಎಕ್ಸಾಂಪಲ್ 200 ಇದೆ, 200 ಆದ್ಮೇಲೆ ಮಾಡಬೇಕು. ನೋಡಿ, ತಾವೇ ನೋಡಿ, ವಾಪಸ್ ತಾವು ಚೆಕ್ ಮಾಡಿ ಕೊಡ್ತೀನಿ ನಾನು. ಬಟ್ ತಾವು ಗರ್ಗರ್ ಯಾಕೆ ಮಾಡ್ತಾ ಇದ್ದೀರಿ?
ಹಾಗೆ ಫೋನ್ ಮಾಡಿ, ರಾಮಲಿಂಗ ಫೋನ್ ಮಾಡಿಕೊಂಡು ತಾವು ಏನ್ ಹೇಳಿದಿನಿ, ಘರ್ ಮಾಡಿದೀನಿ, KDP ನಡೀತಾ ಇದೆ, 6,000 ಮಾಡಿದಿರಿ, ಎಲ್ಲ GPS photo ಇದೆ, ಬಟ್ ಎಲ್ಲಿ ಬಿ ನೀರು ಹೋಗ್ತಾ ಇಲ್ಲ. ಅವರು ಮನ್ ಹೋಯ್ತು, ಮನಿ ಹೋಗಿದೆ, ಅವರು ಬಹಳ ತೊಂದರೆ ಆಗುತ್ತೆ. ಇಂಥ ಟೈಮ್ನಲ್ಲಿ ಸರ್ವೆ ಮಾಡ್ಲಾಕ ದುಡ್ಡು ಹಾಕ್ಲಾಕ 4,000 ಕೊಡ್ರಿ, 3,000 ಕೊಡ್ರಿ, 2,000 ಕೊಡ್ರಿ, ಎಲ್ಲಿಂದ ತರಬೇಕು ಮನುಷ್ಯ? ಎಷ್ಟು ಫೋನ್ ಬರ್ತಾ ಇದೆ ನಮ್ಗೆ.